ಹಲೋ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಕಬ್ಬಾಳಮ್ಮ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನನ್ನ ಫೇವ್ರೆಟ್ ದೇವರು, ಓಕೆನಾ? ಸೊ ಆದಿ ಸ್ವಲ್ಪ ಬ್ಯುಸಿ ಇದ್ದ, ಸೊ ಆದಿಗೆ ಕರ್ಕೊಂಡು ಹೋಗಿಲ್ಲ. ನಾನು ಮತ್ತು ಆಯುಷ್, ಅರ್ಜುನ್ ಮೂರು ಜನ ಹೋದ್ವಿ. ಬಸ್ ಸ್ಟಾಪ್ಗೆ ಹೋಗಿ ಇಳ್ಕೊಂಡ್ವಿ. ಅಲ್ಲಿ ಹೇಳಿದ್ರು ಒಬ್ಬರು, ಇದು BMTC bus ಸ್ಟಾಪ್ಮ, KSRTC ಸ್ವಲ್ಪ ಮುಂದಕ್ಕೆ ಹೋಗಬೇಕು ಅಂತ ಹೇಳಿದ್ರು. ಹೋದ್ವಿ, ಹತ್ತಿದ್ವಿ. ಹತ್ತಿದ ಮೇಲೆ ನರ್ಕ ನರ್ಕ ಅನ್ನಿಸ್ಬಿಡ್ತು. ಯಾಕಂದರೆ ನಾನು ನಿಂತ್ಕೊಂಡು ಕನಕಪುರವರೆಗೂ ನಿಂತ್ಕೊಂಡೇ ಹೋಗಿದ್ದು ನಾನು, ಅರ್ಜುನ್. ಆಯುಷಿಗೆ ಮಾತ್ರ ಯಾರೋ ಒಬ್ಬರು ಪಕ್ಕದಲ್ಲಿ ಕೂರಿಸ್ಕೊಂಡ್ರು. ಸೊ ಕಷ್ಟಪಟ್ಟು ಹೋದ್ವಿ. ಅಲ್ಲಿ ಒಳಗೆ ಹೋಗಿದ ತಕ್ಷಣ ಎಲ್ಲ ಸುಸ್ತು, ಟಯರ್ಡ್ ಎಲ್ಲ ಮಾಯ ಆಗೋಯ್ತು ಅಂತಲೇ ಹೇಳಿ. ಸಿಕ್ಕಾಪಟ್ಟೆ ಜನ, ಯಾಕಂದರೆ ಫ್ರೈಡೇ ಆಗಿತ್ತು, ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಜನ ಇದ್ದರು. ಆದರೂ ನಿಂತ್ಕೊಂಡು VIP ದರ್ಶನ, ಅದು 100 ರುಪೀಸ್ ಎಕ್ಸ್ಟ್ರಾ ಡೈರೆಕ್ಟ್ ದರ್ಶನ, ಅದಕ್ಕೆಲ್ಲ ನನಗೆ ಇಷ್ಟ ಆಗಲ್ಲ. ಸೊ ನಿಂತ್ಕೊಂಡು ಅಷ್ಟು ಕಷ್ಟಪಟ್ಟು ಅಲ್ಲಿಂದ ಬಂದಿರ್ತೀವಿ, ಇಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗೋಕ್ಕಾಗಲ್ವ ನಮಗೋಸ್ಕರ, ಅವ್ರಿಗೋಸ್ಕರ, ದೇವ್ರಿಗೋಸ್ಕರ, ನಮ್ಮ ಖುಷಿಗೋಸ್ಕರ ಅಂತ ಹೇಳ್ಬಿಟ್ಟು ಕ್ಯೂ ಅಲ್ಲಿ ನಿಂತ್ಕೊಂಡು ಹೋದ್ವಿ. ದರ್ಶನ ಮುಗಿಸ್ಕೊಂಡು ಮತ್ತೆ ಅಲ್ಲಿಂದ ಮತ್ತೆ ಸಾತ್ನೂರ್ವರೆಗೂ ಬಸ್ಸಸ್ ಇಲ್ಲ, ಅಂದರೆ ರೇರ್ ಬರುತ್ತೆ. ಸೊ ಆಟೋಲ್ಲಿ ಹೋಗಿ ಇಳಿದು ಅಲ್ಲಿಂದ ಊಟ ಮಾಡಿಕೊಂಡು ಮತ್ತೆ ಅಲ್ಲಿ ಸಾತ್ನೂರಿಂದ ಕೋಣನಕುಂಟೆಗೆ ಬಸ್ಸಲ್ಲಿ ಬರಬೇಕಾಗಿತ್ತು, ಓಕೆನಾ? ಬಟ್ ನನಗೆ ಟಿಕೆಟ್ ಕೊಟ್ಟರು ಆ ಕಂಡಕ್ಟರು, ಇಬ್ಬರು ಮಕ್ಕಳಿಗೆ ಟಿಕೆಟ್ ಕೊಟ್ಟಿಲ್ಲ. ಅಂದರೆ ಫ್ರೀ ಟಿಕೆಟೇ ಯಾವುದೋ ಬೇರೆದು ಕೊಟ್ಬಿಟ್ರು. ನಾನು ಮತ್ತು ಆಯುಷಿಗೆ ಹಾಫು, ಅರ್ಜುನ್ಗೆ ಫುಲ್ ತೊಗೊಬೇಕಾಗಿತ್ತು. ಬರೋವಾಗಲೂ ಹಾಗೆ ತೊಗೊಂಡಿದ್ದು. ಇವರು ಇಬ್ರಿಗೂ ಫುಲ್ ಫುಲ್ ಅಂದರು. ಸರಿ, ಆದರೂ ಹೋದ್ರೆ ಹೋಗಲಿ ತಗೊಳ್ಳಿ ಅಂತೇಳಿ ಇದು ಮಾಡಿದ್ರೆ ಅದರಲ್ಲೂ ಟಿಕೆಟ್ ಕೊಟ್ಟಿಲ್ಲ. ಅದು ಕೇಳಿದ್ದಕ್ಕೆ ಉಲ್ಟಾ ನನಗೆ ಏನೋ, ನನಗೆ ಕನ್ನಡ ಬರಲ್ಲ, ನಾನೇನು ಫಾರಿನಿಂದ ಬಂದು ಇಳಿದ್ಬಿಟ್ಟಿದ್ದೀನೋ ಇಲ್ಲ ಹಿಂದಿಯೊಳಗೆ ಕಾಣಿಸಲ್ಲ ಗೊತ್ತಿಲ್ಲ, ನೀವೇ ಕೇಳಿಸ್ಕೊಂಬನ್ನಿ.
ನೋಡಿ ಗೈಸ್, ಎಷ್ಟು ಚೀಟಿ ಮಾಡ್ತಾರೆ ಇವರೆಲ್ಲ. ಅದಕ್ಕೆ ನನಗೆ ಇದೆಲ್ಲ ಇಷ್ಟ ಇಲ್ಲ.
ಟಿಕೆಟ್ ಕೊಡಿ.
ಇಲ್ಲೇ ಇದೆ ಅಮ್ಮ, ಇನ್ನು ಇಬ್ರು ಸೇರಿಸ್ತೀನಿ.
ನನಗೆ ಕನ್ನಡ ಬರುತ್ತೆ. ಅದು ಮಹಿಳೆಯರ ಚೀಟಿ ಅಂತ ಇರೋದು ಮೇಲೆ ಇದೆ.
ಎಲ್ಲೈತೆ? ಎಲ್ಲಿ?
ನಾನು ಕೋಣನಕುಂಟೆ ತಗೊಂಡಿರೋದು.
ಎಲ್ಲೈತೆ ಮೇಲೆ? ಇದರಲ್ಲಿ ಎಲ್ಲೈತೆ?
ನೋಡಿ.
ನೋಡ್ರಿ ನೀವು.
ನೋಡಿ, ಮಹಿಳೆಯರ ಉಚಿತ ಚೀಟಿ ಅಂತ ಇದೆ.
ಒಂದು ಇನ್ನೊಂದು.
ಇದು ನಂದು, ಇದು ಆಧಾರ್ ಕಾರ್ಡ್ ನಂದು.
ಇದು ಬಿಡಿ, ಅರ್ಧ ಹಾಕಿ.
ಅದನ್ನೇ ಕೇಳ್ತಾ ಇದ್ದೀನಿ.
ಅದೇ ಇಲ್ಲಿ ಐತೆ, ಇನ್ನಿಬ್ರು ಸೇರಿಸ್ತೀನಿ, ಕೊಡ್ತೀನಿ.
ಇವಾಗ ಇಬ್ಬರದ್ದು ಟಿಕೆಟ್ ಕೊಡಿ ಅಂತ ಇರೋದು.
ಅದೇ ಕೊಡ್ತೀನಿ ಅಮ್ಮ, ನನ್ಗೆ ಲಾಸ್ ಆಗುತ್ತೆ, ಕೊಡ್ತೀನಿ.
ಏನ್ ಲಾಸ್ ಹೇಳಿ?
ಅಂದ್ರೆ ಇದು ನೋಡಿ, ನೀವು ಓದಿದ್ದು.
ಇಲ್ಲ, ನಾನು ತಗೊಂಡಿರೋದು ಕೋಣನಕುಂಟೆಗೆ ಅಲ್ವಾ? ಫುಲ್ ತಗೊಂಡಿರೋದು.
ಓ, ಅದೇ. ಹ್ಮ್.
ಸೊ ಅದ್ರದ್ದು ಚೀಟಿ ನೀವು ಕೊಡ್ಬೇಕಲ್ವಾ?
ಚೀಟಿ ಇಲ್ಲೇ ಐತೆ, ಐ ಸೀಟು ಒಂದು ಹಾಫ್ ಐತೆ, ಫುಲ್ ಇದು ಸರಿ ಅಂತ ಇದು ಖುಷಿರ್ದು ಐತೆ.
ನೀವು ಯಾವ ಯಾವ ಚೀಟಿ ಕೊಡ್ತಾ ಇದ್ದೀರಾ ನೀವು?
ಇವ್ರು ಮಾಡಿದ ಇವ್ರು ಮಾಡಿದ ಗದ್ದಲ ಇದು. ಇನ್ನಿಬ್ರು ಸೇರಿಸ್ತೀನಿ. ಇವ್ರು ಮಾಡೋದು ಏನು ಹೇಳೋದು?
ಕೊಡಿ ಮತ್ತೆ ಅದೇ.
ಅಣ್ಣ.
ನೋಡಿ, ಕೊಡಿ ಅದೇ ಅಣ್ಣ.
ಅವ್ರು ಹೇಳಿ ಕೊಡ್ತೀನಮ್ಮ, ನಿಮ್ಗೆ ವಾಪಸ್ ತಂದು ಕೊಡ್ತೀನಿ ಈಗ.
ಇಲ್ಲ, ನೀವು ಇದೇನು ಅರ್ಥನೇ ಆಗ್ತಾ ಇಲ್ಲ ನಿಮ್ಮ ಹತ್ರ. ನಾನು ದುಡ್ಡು ಕೊಟ್ಟೆ, ಅದಕ್ಕೆ ಚೀಟಿ ಕೇಳ್ತಾ ಇದ್ದೀನಿ.
ಟಿಕೆಟ್ ಯಾರು ಕೊಡ್ತಿರ್ತಾನೆ?
ಈಗ ಇವ್ರು ಬಂದ್ರೆ ಏನ್ ಮಾಡ್ಬೇಕು?
ಯಾರು ತೋರ್ಸಮ್ಮ.
ಚೆಕಿಂಗ್ ಅವ್ರು ಬಂದ್ರೆ ಮತ್ತೆ ಅದೇ ಕೊಡಿ ನನ್ನ ಕೈಗೆ.
ಅದೇ ಅವ್ರು ಹೇಳ್ಬಿಟ್ಟು ನಿಮ್ಗೆ ಕೊಡ್ತೀನಿ, ನಿಮ್ಮ ಕೈಲೇ.
ನೀವು ಹೇಳ್ಬಿಟ್ಟು ಕೊಡಿ.
ಅದೇ ನಿಮ್ಮ ಕೈಲೇ ಕೊಡ್ತೀನಿ.
ಕೊಡಿ ಇವಾಗ.
ಇನ್ನೊಬ್ರು ಸೇರಿಸ್ಕೊಡ್ತೀನಿ, ವಾಪಸ್ ಬರ್ತಾರೆ, ಕೊಡ್ತೀನಿ.
ಫಸ್ಟ್ ಟೈಮ್ ಬಸ್ ಅಲ್ಲ, ಫಸ್ಟ್ ಟೈಮ್ ಬಸ್ಸಲ್ಲಿ ಬರ್ತಾರೋ ಥರ ಹೇಳ್ತಾ ಇದ್ದೀರಾ ನೀವು. ಅನುಮಾನ ಮಾಡಿದ್ರೆ ನೀವೇ ಮಾಡ್ತಾ ಇದ್ದೀರಾ. ದುಡ್ಡು ಕೊಟ್ಟೆ, ಚೀಟಿ ಕೊಡಿ ಅಂತ ಇದೀನಿ ಅಷ್ಟೇ ಅಲ್ವಾ?
ಲೇಡೀಸ್ ಯಾರು ಬಂದಿದೆ
ಅದು ನಮಗೆ ಗೊತ್ತಿಲ್ಲ ಸರ್. ಅಲ್ಲ, ನಮಗೆ ಗೊತ್ತಿಲ್ಲ. ನಾವು ಕೊಟ್ಟಿರೋದು ನಮ್ಗೆ ಕೊಡಿ ಅಂತ ಕೇಳ್ತಾ ಇದೀವಿ. ಎಕ್ಸ್ಟ್ರಾ ಏನಾದ್ರು ಕೇಳ್ತಾ ಇದೀನಿ ಹೇಳಿ? ಚೆಕಿಂಗ್ ಅವ್ರು ಬಂದ್ರೆ 500,000 ರೂಪಾಯಿ ನಾವು ಕಟ್ಟಬೇಕು.
ನಾನೇ ಜವಾಬ್ದಾರಿ ಮತ್ತೆ.
ಬೇಡ, ನಮಗೆ ಟಿಕೆಟ್ ಕೊಡಿ ನೀವು. ನಾನು ದುಡ್ಡು ಕೊಟ್ಟಿದ್ದೀನಿ, ನೀವು ಟಿಕೆಟ್ ಕೊಡಿ ಅಷ್ಟೇ.
ಆಯ್ತು.
ನ್ಯಾಯವಾಗಿ ನನಗೆ ಅಮ್ಮ ಕಾಸಿಲ್ಲ, ಊಟಕ್ಕೆ ಕಾಸಿಲ್ಲ, ಕಾಸು ಕೊಡಮ್ಮ ಅಂದಿದ್ರೆ ಕೊಟ್ಬಿಡ್ತಾ ಇದ್ದೆ. ನನ್ನ ಹತ್ರನೇ ಚೀಟ್ ಮಾಡಬೇಕಾ? ಅದು ನಾನು ನನ್ನ ಹತ್ರ ಹೇಳಬೇಕಾ? ಮೋಸ ಮಾಡಿದವ್ರಿಗೆ ಆನ್ಸರ್ ಕೊಟ್ಟೆ ಕೊಡ್ತೀನಿ.